ಹೊಸದುರ್ಗ ಹಳ್ಳಿಕಾರ್ ಅಭಿಮಾನಿ ಯುವಕರ ವತಿಯಿಂದ ಪ್ರಥಮ ಬಾರಿಗೆ ಆಯೋಜಿಸಿರುವ ಅಂತಾರಾಜ್ಯ ಮಟ್ಟದ ಜೋಡಿ ಎತ್ತಿನ ಗಾಡಿ ಓಟದ ಸ್ಪರ್ಧೆಗೆ ಈಗಾಗಲೇ ಬೃಹತ್ ಮೈದಾನ ಸಜ್ಜಾಗುತ್ತಿದ್ದು, ಹಾಗೆಯೇ ಸ್ಪರ್ಧೆಯನ್ನ ವೀಕ್ಷಿಸಲು ಕೂಡ ವೀಕ್ಷಣೆಗಾಗಿ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಇದೇ ದಿನಾಂಕ 14 ಮತ್ತು 15 ಡಿಸೆಂಬರ್ 2024ರಂದು ಹೊಸದುರ್ಗ ತಾಲೂಕಿನ ಅಜ್ಜಂಪುರ ರಸ್ತೆಯಲ್ಲಿರುವ ಅರಳಿಹಳ್ಳಿ ಗೇಟ್ ಬಳಿ ನಡೆಯಲಿರುವ ಅಂತಾರಾಜ್ಯ ಮಟ್ಟದ ಜೋಡಿ ಎತ್ತಿನ ಗಾಡಿ ಓಟದ ಸ್ಪರ್ಧೆಗೆ ತಾಲೂಕಿನ ಸಮಸ್ತ ರೈತ ಬಂಧುಗಳ ಹಾಗೂ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕೆಂದು ಹೊಸದುರ್ಗ ಹಳ್ಳಿಕಾರ್ ಅಭಿಮಾನಿ ಯುವಕರ ವತಿಯಿಂದ ಸರ್ವರಿಗೂ ಸ್ವಾಗತವನ್ನ ಕೋರುತ್ತಿದ್ದಾರೆ.
ಹೊಸದುರ್ಗ ತಾಲೂಕಿನಲ್ಲಿ ಹಳ್ಳಿಕಾರ್ ಯುವಕರ ವತಿಯಿಂದ ಯುವ ಬಳಗದಿಂದ ಮಾಡ್ತಾ ಇರ್ತಕ್ಕಂಥ ಅಂತಾರಾಜ್ಯ ಮಟ್ಟದ ಹಳ್ಳಿಕಾರ್ ಸ್ಪರ್ಧೆಯನ್ನು ಮಾಡ್ತಾ ಇದ್ದೀವಿ. ಜೋಡೆತ್ತಿನ ಗಾಡಿ ಸ್ಪರ್ಧೆಯನ್ನು ರೈತರಿಂದ ರೈತರಿಗೋಸ್ಕರ ರೈತರಿಗಾಗಿ ಮಾಡ್ತಕ್ಕಂಥದ್ದು. ಹಳ್ಳಿಕಾರ್ ತಳಿ ನಶಿಸಿ ಹೋಗ್ತಾ ಇದೆ. ಇವತ್ತಿನ ರೈತಾಪಿ ವರ್ಗದವರು ಹಳ್ಳಿಕಾರ್ ತಳಿಯನ್ನು ಕಟ್ತಕ್ಕಂಥದ್ದು ನಶಿಸಿ ಹೋಗ್ತಾ ಇದೆ. ಆದ ಕಾರಣ ನಾವು ಹೊಸದುರ್ಗ ತಾಲೂಕಿನಲ್ಲಿ ಹಳ್ಳಿಕಾರ್ ಯುವಕರ ಬಳಗದಿಂದ ಮಾಡ್ತಕ್ಕಂಥ ಹಳ್ಳಿಕಾರ್ ಒಂದು ಜೋಡೆತ್ತಿನ ಗಾಡಿ ಸ್ಪರ್ಧೆಯನ್ನು 14, 15ನೇ ತಾರೀಕಿನ ನಡೆಸ್ತಾ ಇದ್ದೀವಿ. ಆದ ಕಾರಣ ಎಲ್ಲ ನಮ್ಮ ರೈತಾಪಿ ವರ್ಗದವರು ಇಡೀ ಸುತ್ತಮುತ್ತಲಿನ ರಾಜ್ಯ ಅಂತಾರಾಜ್ಯ ಮಟ್ಟದಲ್ಲಿ ನಡೆಸ್ತಕ್ಕಂಥ ಈ ಜೋಡೆತ್ತಿನ ಗಾಡಿಗೆ ಬಂದು ಎಲ್ಲ ನಮ್ಮ ರೈತಾಪಿ ವರ್ಗದವರು ಕಣ್ತುಂಬಿಕೊಳ್ಬೇಕು ಮತ್ತು ಹಳ್ಳಿಕಾರ್ ತಳಿಯನ್ನು ಬೆಳೆಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ. ಹೊಸದುರ್ಗ ತಾಲೂಕು ಯುವ ಘಟಕದಿಂದ, ಹೊಸದುರ್ಗ ತಾಲೂಕು ಹಳ್ಳಿಕಾರ್ ಯುವ ಬಳಗದಿಂದ ಮಾಡ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕಾಗಿ ರೈತ ಬಾಂಧವರಲ್ಲಿ ರೈತರಿಗಾಗಿ ರೈತರಿಗೋಸ್ಕರ ಮಾಡ್ತಕ್ಕಂಥ ಸ್ಪರ್ಧೆಗೆ ಎಲ್ಲರೂ ಪಾಲ್ಗೊಳ್ಳಬೇಕಾಗಿ ನಾವು ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾಯಿದ್ದೀವಿ. ಜೈ ಹಳ್ಳಿಕಾರ್.